ಹಲೋ ಸ್ನೇಹಿತರೆ, ನೋಡಿ ನಾನು ಟೂ ಡೇಸ್ನಲ್ಲಿ ಯಾವ್ಯಾವ ಥರ ಡ್ರೆಸ್ಸಸ್ನ ಸ್ಟಿಚ್ ಮಾಡಿದ್ದೀನಿ ಅಂತ. ಇದು ಪ್ಯಾಚ್ ಟೈಪು ಸ್ಯಾರಿಯಲ್ಲಿ ಗೌನ್ ಟೈಪಲ್ಲಿ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ನ ಈ ಥರ ಕೊಟ್ಟಿದ್ದೀನಿ. ಇಲ್ಲಿ ಸ್ವಲ್ಪ ಲೈಟಾಗಿ ಡ್ಯಾಮೇಜ್ ಇತ್ತು, ಸೊ ಹಾಗಾಗಿ ಈ ಥರ ಫ್ಲವರ್ಸ್ ಥರ ಕೊಟ್ಟು ಹಾಗೆ ಸಿಂಪಲ್ ಆಗಿ ಒಂದು ಲಕ್ಟನ್ನು ಕೊಟ್ಟಿದ್ದೀನಿ. ಕೆಳಗಡೆ ನೋಡಿ ಈ ರೀತಿಯಾಗಿ ಅಂಬ್ರಲಾ ಥರ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಕಾಟನ್ ಲೈನಿಂಗ್ನ ನಾನು ಯೂಸ್ ಮಾಡಿದ್ದೀನಿ. ಹಾಗೆ ನೆಕ್ಕನ್ನು ಅಷ್ಟೇ ಬ್ರಾಡ್ ಆಗಿ ಇಟ್ಟಿದ್ದೀನಿ, ಫುಲ್ಲು ಲೆಂತಿಯಾಗಿ ಬರುತ್ತೆ. ಫುಲ್ ಒಂದು ಸ್ಯಾರಿನ ನಾನು ಇದಕ್ಕೆ ಅಂತ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ. ಹಾಗೇನೆ ನೋಡಿ ಈ ತರ ಲೇಸ್ನ ಅಟ್ಯಾಚ್ ಮಾಡಿದ್ದೀನಿ. ಲೇಸ್ ಕೂಡ ಅಷ್ಟೇ ಸ್ಯಾರಿಯಲ್ಲಿ ಇದ್ದಿದ್ನ ಓಪನ್ ಮಾಡಿ ಇದಕ್ಕೆ ಅಟ್ಯಾಚ್ನ ಮಾಡಿದ್ದೀನಿ. ಹಾಗೆ ಇದು ಕೂಡ ನೋಡಿ ಫ್ರೆಂಡ್ಸ್, ಇದು ಕೂಡ ಒಂದು ಗೌನ್ ಟೈಪ್ ಅಲ್ಲೇ ನಾನು ಸ್ಟಿಚ್ ಮಾಡಿರೋದು. ಮತ್ತೆ ಇದಕ್ಕೆ ಬಾರ್ಡರ್ ತಗೊಂಡಿದ್ದೀನಿ ನೋಡಿ, ಸ್ಲೀವಿಗೆ ಈ ರೀತಿಯಾಗಿ ಬಾರ್ಡರ್ನ ತಗೊಂಡಿದ್ದೀನಿ. ಫ್ರಂಟಿಗೆ ಮತ್ತೆ ಬ್ಯಾಕಿಗೆ ಲೇಸ್ನ ಯೂಸ್ ಮಾಡಿದ್ದೀನಿ. ಸ್ಲೀವಿಗೆ ಬಾರ್ಡರ್ ಟೈಪ್ ಅಲ್ಲಿ ಯೂಸ್ ಮಾಡಿದ್ದೀನಿ. ಇದು ಕೂಡ ಅಷ್ಟೇ ಅಂಬ್ರಲಾ, ಇದು ಕಟ್ಟೆಡ್ ಅಂಬ್ರಲಾ, ಸ್ವಲ್ಪ ಕಟ್ ಮಾಡಿ ಈ ರೀತಿಯಾಗಿ ನಾನು ಆಲ್ಟ್ರ್ ಮಾಡಿದ್ದೀನಿ ನೋಡಿ. ಕಲರ್ ಕಾಂಬಿನೇಷನ್ ಟೈಪ್ ಅಲ್ಲಿ ಬರುತ್ತೆ ಅನ್ನೋ ತರ ಈ ರೀತಿಯಾಗಿ ಕಟ್ ಮಾಡಿ ಜಾಯಿನ್ ಮಾಡಿ ಈ ರೀತಿಯಾಗಿ ಕಟೆಡ್ ಅಂಬ್ರಲಾ ಟೈಪ್ ಅಲ್ಲಿ ನಾನು ರೆಡಿ ಮಾಡಿದ್ದೀನಿ. ಇದು ಅಷ್ಟೇ ತುಂಬಾನೇ ಬ್ರಾಡ್ ಆಗಿ ಬರುತ್ತೆ. ಇದನ್ನು ಅಷ್ಟೇ ಒಂದು ಸ್ಯಾರಿ ಫುಲ್ ಯೂಸ್ ಮಾಡಿದ್ದೀನಿ ಈ ಗೌನಿಗೆ ಅಂತ. ಸ್ವಲ್ಪ ಬ್ರಾಡ್ ಎಲ್ಲರೂ ಲೈಕ್ ಮಾಡೋದ್ರಿಂದ ಈ ರೀತಿಯಾಗಿ ನಾನು ಮಾಡಿದ್ದೀನಿ. ಹಾಗೇನೆ ಅವ್ರಿಗೆ ನೆಕ್ ಎಲ್ಲ ಚೇಂಜಸ್ ಬೇಡ ಅಂತ ಹೇಳಿರೋದ್ರಿಂದ ಫ್ರಂಟ್ ಬ್ಯಾಕ್ ಎರಡು ರೌಂಡ್ ಇಟ್ಟಿದ್ದೀನಿ. ಹಾಗೆ ಸಿಂಪಲ್ ಆಗಿ ಒಂದು ಲಕ್ಟನ್ನ ಇಟ್ಟಿದ್ದೀನಿ. ಬ್ಯಾಕ್ ಅಲ್ಲಿ ಲೇಸ್ನ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್ ಇದಕ್ಕೆ ನಾನು. ಹಾಗೇನೆ ನೆಕ್ಸ್ಟ್ ನಾವು ನೋಡಿ ಇದು ಮಾಮೂಲಿ ಟಾಪ್ ಆಕ್ಚುಲಿ ಪೀಸ್ ಬರುತ್ತಲ್ಲ ಆ ರೀತಿಯಾಗಿ. ಹಾಗೇನೆ ಒಂದು ಥ್ರೆಡ್ ಪೈಪಿಂಗ್ ಇಟ್ಟು ನೆಕ್ ಫಿನಿಶಿಂಗ್ನ ನಾನು ಮಾಡಿದ್ದೀನಿ. ಹಾಗೆ ಬ್ಯಾಕ್ ಅಲ್ಲೇನು ಅಷ್ಟೇ ಲಕ್ಟನ್ನ ಇಟ್ಟಿದ್ದೀನಿ, ಸಿಂಪಲ್ ಆಗಿರೋ ಲಕ್ಟನ್ನ ಇಟ್ಟಿದ್ದೀನಿ ಈ ರೀತಿಯಾಗಿ. ಇದಕ್ಕೆ ಅಂತ ಕ್ಲಾತ್ ಅಂತ ಚೆನ್ನಾಗಿರ್ಲಿಲ್ಲ, ಸೊ ಹಾಗಾಗಿ ಸಿಂಪಲ್ ಆಗಿನೇ ಮಾಡಿದ್ದೀನಿ. ತುಂಬಾ ಸಾಫ್ಟ್ ಕ್ಲಾತ್ ಟೈಪ್ ಇತ್ತು ಹಾಗಾಗಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬ್ರಾಡ್ ಅಂತ ತಗೊಂಡಿಲ್ಲ, ಏನ್ ಬಂದಿದೆ ಅಷ್ಟಕ್ಕೆ ಮಾಡಿದ್ದೀನಿ. ಹಾಗೆ ಸೈಡ್ ಸ್ಲಿಟ್ ಮಾಡಿದ್ದೀನಿ, ಜಿಪ್ ಇಟ್ಟಿದ್ದೀನಿ ಬ್ಯಾಕ್ನಲ್ಲಿ. ಹಾಗೇನೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಸೈಡನ್ನು ಅಷ್ಟೇ ಅವರು ಸ್ವಲ್ಪ ಶೇಪ್ ಜಾಸ್ತಿ ಬೇಕು ಹೇಳಿರೋದ್ರಿಂದ ಈ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನಾವು ಸ್ಲೀವ್ಸ್ ನೋಡ್ತಾ ಇರ್ಬೋದು, ಸ್ಲೀವ್ಸಿಗೆ ಯಾವುದೇ ರೀತಿ ಇರಲಿಲ್ಲ, ಪ್ಲೈನ್ ಇತ್ತು. ಆದ್ರೂ ನಾನು ಸ್ವಲ್ಪ ಗೋಲ್ಡ್ ಕ್ಲಾತ್ನ ಯೂಸ್ ಮಾಡಿಬಿಟ್ಟು ಈ ರೀತಿಯಾಗಿ ಸ್ಲೀವ್ನ ಇಟ್ಟಿದ್ದೀನಿ ನೋಡಿ. ತುಂಬ ಸಿಂಪಲ್ ಆಗಿ ಇತ್ತು ಅಂತ. ಹಾಗೆ ಇದು ನೋಡಿ ಪ್ಯಾಂಟು, ಅದಕ್ಕೆ ನಾರ್ಮಲ್ ಆಗಿನೇ ಮಾಮೂಲಿ ಲಕ್ಟನ್ ಟೈಪ್ ಸ್ವಲ್ಪ ಯೂಸ್ ಮಾಡಿದ್ದೀನಿ. ನಾರ್ಮಲ್ ಪ್ಯಾಂಟು ಫ್ರೆಂಡ್ಸ್, ಇದೇನು ಏನು ಚೇಂಜ್ ಇಲ್ಲ. ಪ್ಲೀಟೆಡ್ ಪ್ಯಾಂಟ್ ಬರುತ್ತಲ್ಲ ಆ ರೀತಿಯಾಗಿ. ಬಾಟಮಲ್ಲಿ ಮಾತ್ರ ಈ ಥರ ಕರ್ವ್ ಇಟ್ಟಿದ್ದೀನಿ. ಬಾಟಮಲ್ಲಿ ಕರ್ವ್ ಇನ್ನು ಯಾವುದು ಏನು ಐರನ್ ಮಾಡಿಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ರಿಂಕಲ್ ಥರ ಇದೆ. ಐರನ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಈಗೆಲ್ಲ ಸ್ವಲ್ಪ ಈ ಥರ ಪ್ಯಾಂಟ್ಸಲ್ಲಿ ಸ್ವಲ್ಪ ಡಿಸೈನ್ಸು ಜಾಸ್ತಿನೇ ಇಷ್ಟಪಡ್ತಾ ಇರ್ತಾರೆ ಅಂತ ಈ ರೀತಿಯಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಸ್ಲೀವ್ಸ್ ನಾನು ಆಲ್ರೆಡಿ ಹೇಳಿದ್ನಲ್ಲ ನೋಡಿ, ಈ ರೀತಿಯಾಗಿ ಟ್ರಯಾಂಗಲ್ ಟೈಪಲ್ಲಿ ಇಟ್ಟು ಹಾಗೇನೆ ಕೆಲವೊಂದು ಈ ಬೀಡೆಲ್ಲ ಹಾಕಿದ್ದೀನಿ. ಯಾಕಂದ್ರೆ ಸ್ಲೀವಿಗೆ ಪ್ಲೈನ್ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಒಂದು ಲೇಸ್ ಇಟ್ಟು ಬೀಡ್ ಹಾಕಿ ಎಲ್ಲ ನೀಟಾಗಿ ಈ ಥರ ಬೀಡ್ಸ್ ಏನು ಬಂದಿದೆ. ಟಾಪ್ ಫುಲ್ಲು ಡೆಕೋರೇಟಿವ್ ಆಗಿ ಚೆನ್ನಾಗಿದೆ. ಸ್ಲೀವ್ಸ್ ಪ್ಲೈನ್ ಆದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನೋಡಿ ಈ ತರ ಸ್ಟೋನ್ಸ್ ಕೂಡ ನಾವೇ ಹಾಕ್ಬಿಟ್ಟು ಈ ರೀತಿಯಾಗಿ ನಾನು ರೆಡಿ ಮಾಡಿದ್ದೀನಿ ಲೇಸ್ನ. ಲೇ ಸ್ಲೀವ್ ಪೂರ್ತಿ ಪ್ಲೈನ್ ಇತ್ತು ಅಂತಂದಾಗ ಫ್ರಂಟ್ ಇಷ್ಟು ಚ ಗ್ರ್ಯಾಂಡ್ ಆಗಿದ್ದಾಗ ಅಷ್ಟು ಲುಕ್ ಕಾಣಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಸು ಇದು ಎಲ್ಲ ಯೂಸ್ ಮಾಡಿದ್ದೀನಿ. ಹೇಗಿರೋ ಗೋಲ್ಡ್ ಮ್ಯಾಚ್ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನಾನು ರೆಡಿನ ಮಾಡಿದ್ದೀನಿ. ಹಾಗೇನೆ ಈಗ ಇನ್ನೂ ಒಂದು ಡ್ರೆಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ
ಇದು ಅಂಬ್ರಲಾ ಸ್ಕರ್ಟ್ ಟೈಪಲ್ಲಿ ಮಾಡಿದ್ದೀನಿ. ತುಂಬಾನೇ ಬ್ರಾಡ್ ಆಗಿ ಮಾಡಿದ್ದೀನಿ ನೋಡಿ. ಅಂದರೆ ಈ ಫೋಟೋ ಶೂಟ್ಸಿಗೆಲ್ಲ ಆದರೆ ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ. ಪೂರ್ತಿ ಅಂದರೆ ಈ ಥರ ಫುಲ್ ಅಂಬ್ರಲಾ ಟೈಪಲ್ಲಿ ಈ ರೀತಿಯಾಗಿ ಇದ್ದು ಫೋಟೋ ಶೂಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಫೈವ್ ಮೀಟರ್ ಕ್ಲಾತ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಈ ರೀತಿಯಾಗಿ ಈಗ ರೌಂಡ್ ಎಲ್ಲ ತಿರುಗೋದಕ್ಕೆ, ಹಾಗೆ ಈ ರೀಲ್ಸ್ ಮಾಡೋದಕ್ಕಾಗ್ಬೋದು, ಹಾಗೆ ಫೋಟೋ ಶೂಟ್ಸಿಗೆ ತುಂಬಾನೇ ಚೆನ್ನಾಗಿ ಬರುತ್ತೆ ಇದು. ಇದಕ್ಕೆ ಟಾಪ್ನ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನೋಡಿ ಈ ರೀತಿಯಾಗಿ ಮಾಡಿದ್ದೀನಿ ಟಾಪ್ನ. ಇಲ್ಲಿ ಬೀಡ್ ಹಾಕಿದ್ದೀನಿ, ಹಾಗೆ ಫ್ಲವರ್ ಟೈಪಲ್ಲಿ ಕೂರಿಸಿದ್ದೀನಿ, ಬೋಟ್ ನೆಕ್ನ ತಗೊಂಡಿದ್ದೀನಿ. ಇದು ಒಂದು ಇಂಚ್ ಇದೆ ಫ್ರೆಂಡ್ಸ್, ಶೋಲ್ಡರ್ ಅನ್ನೋದು ಒಂದು ಇಂಚ್ ಬರುತ್ತೆ. ಫ್ರಂಟಲ್ಲಿ ಈ ರೀತಿಯಾಗಿ ಮಾಡಿದ್ದೀನಿ, ಬ್ಯಾಕಲ್ಲಿ ನೋಡಿ ಈ ರೀತಿಯಾಗಿ ಮಾಡಿದ್ದೀನಿ. ಇಲ್ಲಿ ನಿಮಗೆ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ನಾಟ್ ಬಂದು ಇಲ್ಲಿ ಈ ರೀತಿಯಾಗಿ ಮಾಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಬಟನ್ ಇಟ್ಟಿದ್ದೀನಿ, ನೀವು ಫುಲ್ ಓಪನ್ ಮಾಡಿ ನೀಟಾಗಿ ವೇರ್ ಮಾಡ್ಬೋದು, ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು. ಹಾಗೆಯೇ ನೋಡಿ ಈ ರೀತಿಯಾಗಿ ಸ್ಲೀವ್ಲೆಸ್ ನೋಡಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಲರ್ ಕಾಂಬಿನೇಷನಲ್ಲಿ ಮಾಡಿದರೆ ಚೆನ್ನಾಗಿರ್ತಿತ್ತು, ಬಟ್ ಒಂದೇ ಇದರಲ್ಲಿ ಅವರು ಹೇಳಿರೋದ್ರಿಂದ ಈ ರೀತಿಯಾಗಿ ಮಾಡಿದ್ದೀನಿ. ನಾವು ಬಾಟಮ್ ಆ ಕಲರ್ ಮಾಡಿ ಟಾಪು ಬ್ಲೂ ಅಲ್ಲಿ ಮಾಡಿದರೆ ತುಂಬಾ ಒಳ್ಳೆ ಲುಕ್ ಬರ್ತಾಯಿತ್ತು. ಹಾಗೆಯೇ ಒಂದು ವೇಸ್ಟ್ ಬ್ಯಾಂಡ್ ಕೂಡ ಮಾಡಿದ್ದೀನಿ, ನಾರ್ಮಲ್ ಆಗಿರೋ ವೇಸ್ಟ್ ಬ್ಯಾಂಡೇ. ಇಲ್ಲಿ ನಿಮಗೆ ಕ್ಯಾನ್ವಾಸ್ನ ಇಟ್ಬಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ಬ್ಯಾಕಲ್ಲಿ ಎಲಾಸ್ಟಿಕ್ ಇದೆ, ನಿಮಗೆ ಸ್ವಲ್ಪ ಎಕ್ಸ್ಪ್ಯಾಂಡ್ ಬೇಕು ಅಂತಂದರೆ ಎಕ್ಸ್ಪ್ಯಾಂಡ್ ಆಗುತ್ತೆ. ಈ ರೀತಿಯಾಗಿ ಒಂದು ಸಿಂಪಲ್ ವೇಸ್ಟ್ ಬ್ಯಾಂಡ್ನ ಕೂಡ ಮಾಡಿದ್ದೀನಿ. ಹಾಗೆ ಇನ್ನೂ ಒಂದು ಡ್ರೆಸ್ ಅಂತಾಯಿತು ಅಂದರೆ ನೋಡಿ, ಇದು ಅಷ್ಟೇ ಅಂಬ್ರಲಾ ಸೇಮ್. ಇಲ್ಲಿ ನಿಮಗೆ ಫ್ರಂಟಲ್ಲಿ ನೋಡಿ ಈ ಥರ ಫ್ಲ್ಯಾಟ್ ಬರುತ್ತೆ, ಬ್ಯಾಕಲ್ಲಿ ಎಲಾಸ್ಟಿಕ್ ಬರುತ್ತೆ. ಹಾಗೆಯೇ ಇಲ್ಲಿ ನಿಮಗೆ ಬಟನ್ ಹುಕ್ ಟೈಪ್ ಬರುತ್ತಲ್ಲ, ಈ ರೀತಿ ಹುಕ್ ಬರುತ್ತೆ. ಇಲ್ಲಿ ಕೂಡ ಅಷ್ಟೇ ಈ ರೀತಿಯಾಗಿ ಜಿಪ್ ಬರುತ್ತೆ. ಈಗ ನಾನು ಲಾಸ್ಟ್ ತೋರಿಸಿದ್ನಲ್ಲ ಸೇಮ್ ಅದರಲ್ಲೂ ಕೂಡ ಈ ರೀತಿ ಪ್ಯಾಟ್ರನ್ನಲ್ಲೇ ಮಾಡಿದ್ದೀನಿ. ಹಾಗೇನೆ ಇಲ್ಲಿ ಒಂದು ಎಕ್ಸ್ಟ್ರಾ ಹುಕ್ನ ಹಾಕೋದ್ರಿಂದ ನಮಗೆ ಬರೀ ಈ ಹುಕ್ ಆಯಿತು ಅಂದರೆ ಕೆಲವೊಂದ್ಸರಿ ಲೂಸ್ ಹಾಕೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಫಿನಿಶಿಂಗ್ ಮಾಡಿರ್ತೀನಿ. ಯಾಕಂದರೆ ನಾವು ಈ ಹುಕ್ ಹಾಕಿದಾಗ ಮಕ್ಕಳದಲ್ವ, ಸ್ವಲ್ಪ ಹೀಗೆ ಹಾಗೆ ಅವರು ಆಟ ಆಡಿದಾಗ ಮಾಡಿದಾಗ ಓಪನ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಹುಕ್ ಹಾಕೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಇದು ಓಪನ್ ಆಗಲ್ಲ. ಇದು ಲೂಸ್ ಆಯಿತು ಅಂತ ಅಂದರೂ ಕೂಡ ನಿಮಗೆ ಇದು ಟೈಟ್ ಇರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಓಪನ್ ಅನ್ನೋದಾಗಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ ಫಿನಿಶಿಂಗ್ ಅನ್ನೋದು. ಹಾಗೆ ಎಕ್ಸ್ಪ್ಯಾಂಡಬಲ್ ಎಲಾಸ್ಟಿಕ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಲುಕ್ಕಿಂಗ್ ನೋಡ್ತಾ ಇರ್ಬೋದು. ಇದು ಅಷ್ಟೇ ಅಂಬ್ರಲ್ಲ ನೋಡಿ ಈ ರೀತಿಯಾಗಿ. ಇದು ಸೆವೆನ್ ಇಯರ್ಸ್ ಬೇಬಿಗೆ ಫ್ರೆಂಡ್ಸ್, ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ ಆ ರೇಂಜಲ್ಲಿ ಆಗುತ್ತೆ. ಮತ್ತು ಈ ರೀತಿಯಾಗಿ ಫುಲ್ ನೀಟಾಗಿ ಬರುತ್ತೆ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಕಾಣಿಸುತ್ತೆ ನೋಡಿ, ನೋಡ್ತಾ ಇದ್ದೀರಲ್ಲ ಅಂಬ್ರಲಾ ಟೈಪು. ಹಾಗೆಯೇ ಇದಕ್ಕೆ ಟಾಪ್ ಬಂದು ವೈಟ್ ನೋಡಿ ಈ ರೀತಿಯಾಗಿ ಒಂದು ಸ್ಮಾಲ್ ಬಟರ್ಫ್ಲೈ. ನಿಮಗೆ ಇದು ಕಾಣಲ್ಲ, ನಾನು ಎರಡು ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ದೀನಿ, ಟಾಪ್ ಬಾಟಮ್ ಎರಡೂ ಸೇರಿ. ತುಂಬ ಹತ್ರದಿಂದ ನೋಡಿದ್ರೆ ನಿಮಗೆ ಬಟರ್ಫ್ಲೈ ಲುಕ್ ಕಾಣುತ್ತೆ. ಈ ರೀತಿಯಾಗಿ ಮಾಡಿದ್ದೀನಿ. ಹಾಗೆಯೇ ಅಂಬ್ರಲಾ ಸ್ಲೀವ್ಸ್ ನೋಡಿ ಈ ರೀತಿಯಾಗಿ ಸ್ಟೆಪ್ ಅಂಬ್ರಲಾ ಬರುತ್ತಲ್ಲ, ಒನ್ ಬೈ ಒನ್ ಆ ಥರ ಸ್ಟೆಪ್ ಅಂಬ್ರಲಾ ಇಟ್ಟಿದ್ದೀನಿ ಸ್ಲೀವ್ಸಿಗೆ. ಹಾಗೆ ಬ್ಯಾಕಿಗೆ ನೋಡಿ ಓವೆಲ್ ಶೇಪ್ ಹೇಳಿದರು, ಸೊ ಇಲ್ಲಿಗೆ ನಿಮಗೆ ಒಂದು ಆಲ್ಟರ್ ಬಟನ್ನ ಇಟ್ಟಿದ್ದೀನಿ. ಹಾಗೆಯೇ ಬಾಟಮಲ್ಲಿ ಲಟ್ಟನ್ನು ಇಟ್ಟಿದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಟೈ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ ಮತ್ತು ವೇರಿಂಗಿಗೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಇಟ್ಟು ಇಲ್ಲಿ ಒಂದು ಸ್ಮಾಲ್ ಬಟರ್ಫ್ಲೈನ ಇಟ್ಟಿದ್ದೀನಿ. ಹಾಗೆ ಇದಕ್ಕೂ ಅಷ್ಟೇ ವೇಸ್ಟ್ ಬ್ಯಾಂಡ್ ಬಂದು ನಾರ್ಮಲಾಗಿ ಫ್ರಂಟಲ್ಲಿ ಫ್ಲ್ಯಾಟ್, ಹಾಗೆ ಬ್ಯಾಕಲ್ಲಿ ಎಲಾಸ್ಟಿಕ್ ಎಕ್ಸ್ಪ್ಯಾಂಡಬಲ್ಲಿಗೆ ಅಂತ. ಇಲ್ಲಿನೂ ಅಷ್ಟೇ ಎಲಾಸ್ಟಿಕ್ ಆಗ್ಬೋದು. ಈ ರೀತಿಯಾಗಿ ಇಟ್ಟಿರೋದ್ರಿಂದ ನಿಮಗೆ ಬಟನ್ನು ಯಾವುದೇ ಕಾರಣಕ್ಕೂ ಓಪನ್ ಆಗಲ್ಲ. ನೀಟಾಗಿ ವೇರ್ ಏನು ಮಾಡಿರ್ತೀರಾ ಅದಕ್ಕೆ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ, ನೀಟಾಗಿ ಕೂಡ ಕಾಣುತ್ತೆ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ನ ಕೊಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ friends. Thank you for watching friends.